ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ಬಂದಿರೋದು ಶ್ರೀ ಸಿದ್ಧಾರೂಢ ಮಠಕ್ಕೆ ಬಂದಿದ್ದೀನಿ. ಹುಬ್ಬಳ್ಳಿಯ ಸುಪ್ರಸಿದ್ಧವಾದ ಶ್ರೀ ಸಿದ್ಧಾರೂಢ ಮಠಕ್ಕೆ ಬಂದಿರೋದ್ರಿಂದ ದೀಪೋತ್ಸವ ಅಂದರೆ ಇಲ್ಲಿ ಕಾರ್ತಿಕ ದೀಪೋತ್ಸವ ನಡೀತಿರೋದ್ರಿಂದ ನಾನು ನೋಡೋಣ ಅಂತ ಬಂದಿದ್ವಿ. ಕುಟುಂಬ ಸಮೇತ ಬಂದಿದ್ದಾಗ ಈ ಒಂದು ದೃಶ್ಯ ನೋಡಿ, ಅಂದರೆ ದೇವರ ಆರತಿ, ಅಂದರೆ ಸ್ವಾಮೀಜಿಯವರ ಆರತಿಯನ್ನು ನೋಡಿ ಎರಡು ಕಣ್ಗಳು ಸಾಲದು ಅಂತ ಅನ್ಬೋದು. ಎಷ್ಟು ಚಂದವಾಗಿ ಮಾಡ್ತಿದ್ದಾರೆ ಅಂದರೆ ಆ ಪಲ್ಲಕ್ಕಿ ಆಗಲಿ, ರಥ ಎಳೆಯೋದಾಗಲಿ ತುಂಬ ಚಂದವಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು ಬಂದಿದ್ದಕ್ಕೆ. ಮನಸ್ಸಿಗೆ ಒಂಥರ ಸಮಾಧಾನ ಅಂತ ತರ್ತು. ನೋಡಿ ಎಷ್ಟು ಚೆನ್ನಾಗಿ ಆ ಪಾಲ್ಕಿನ ತರ್ತಾಯಿದ್ದಾರೆ. ಖುಷಿ ಆಗುತ್ತೆ ಈ ಥರದ್ದೆಲ್ಲ ನೋಡಿ. ನಿಜವಾಗ್ಲೂ ಸತ್ಯ ಇದೆ ಅಂತಲೇ ಹೇಳ್ಬೋದು. ಸ್ವಾಮೀಜಿಯವರ, ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಪವಾಡನೇ ಪವಾಡ ಪುರುಷ ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಪವಾಡ ಎಷ್ಟೋ ಜನ ಹೇಳ್ತಾರಲ್ಲ, ನಿಜವಾಗ್ಲೂ ಸತ್ಯ ಇರೋವಂಥದ್ದು. ಈಗ ನೋಡಿ, ಇದು ಕೈಲಾಸ ಮಂಟಪ. ನಾನು ಮೇಲೆ ತೋರಿಸಿದ್ರಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅದು ಚಿತ್ರ. ಈ ಕೈಲಾಸ ಮಂಟಪದಲ್ಲಿ ಪೂಜೆ ನಡೆಯುತ್ತೆ. ಸುಮಾರು 6:30ರಿಂದ 7 ಗಂಟೆ ಸುಮಾರು ಪೂಜೆ ನಡೆಯುತ್ತೆ. ಈ ಪೂಜೆ ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಗುರುಗಳು. ಈಗ ನೋಡಿ, ಗುರುಗಳಾದ ಸ್ವಾಮೀಜಿಯವರ ಭಾವಚಿತ್ರನ ತೊಗೊಂಡು ಹೋಗ್ತಿರ್ತಾರೆ. ಅದೆಲ್ಲ ಕಡೆ ತೊಗೊಂಡೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತಾರೆ. ಅದೊಂಥರ ಈ ಕೈಲಾಸ ಮಂಟಪದಲ್ಲಿ ಆಗ ಸಿದ್ಧಾರೂಢ ಸ್ವಾಮೀಜಿಯವರೆಲ್ಲ ಕೂತಿರೋದು ದೃಶ್ಯ ಅದು. ಪಾಲ್ಕಿಯನ್ನು ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ದೀಪ ನೋಡಿ, ಈ ದೀಪನ ಎಷ್ಟು ಚಂದವಾಗಿ ಇಟ್ಕೊಂಡು ತಗೊಂಡು ಬರ್ತಾ ಇದ್ದಾರೆ. ನೋಡೋದಕ್ಕೆ ಎರಡು ಕಣ್ಗಳೇ ಸಾಲದು ಅಂತಲೇ ಹೇಳ್ಬೋದು. ಈ ದೀಪವನ್ನು ತಗೊಂಡು ಹೋಗ್ತಾರೆ. ಹಾಗೆ ನಾವು ಇನ್ನೊಂದು ಕಡೆ ಬಂದಾಗ ಅಲ್ಲೇ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಜೀವನ ಚರಿತ್ರೆ ಬಗ್ಗೆ, ಅವರು ಹೇಗಿದ್ದರು, ಮೊದಲು ಹೇಗಿದ್ದರು, ನಂತರ ಹೇಗಾದರು ಅಂದರೆ ಅವ್ರದ್ದು ಒಂದು ಅದು ನೀವು ನೋಡ್ತೀರ ಹಂಗೆ ನೋಡಿ, ಅವರು ಹೇಗೇಗಿದ್ರು ಅಂತ ಅವರ ಭಾವಚಿತ್ರಗಳನ್ನು ಎಷ್ಟು ಚಂದವಾಗಿ ಅಧ್ಯಾಯ ರೂಪದಲ್ಲಿ ತೋರಿಸಿದ್ದಾರೆ. ನನಗಂತೂ ಅದು ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಅದನ್ನು ವೀಡಿಯೋ ಮಾಡ್ಕೊಂಬಂದೆ. ಸೊ ನೀವು ನೋಡಲಿ, ನೀವು ಯಾವತ್ತಾದರೂ ನೀವು ಹುಬ್ಬಳ್ಳಿಗೆ ಹೋದಾಗ ನೀವು ಅದನ್ನು ಒಂದ್ಸಲ ಕಣ್ ತುಂಬಿಸ್ಕೊಂಬನ್ನಿ ಅಂತ ಹೇಳೋದಕ್ಕೆ. ಯಾಕಂದರೆ ಅಷ್ಟು ಚಂದ ಇದೆ ಅಲ್ಲಿ ನೋಡೋದಕ್ಕೆ. ಆ ಪ್ಲೇಸ್ ಮಾತ್ರ ಇಷ್ಟು ಶಾಂತವಾಗಿದೆ ಅಂದರೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಮಾತಾಡೋದಕ್ಕಾಗಲ್ಲ, ಯಾಕಂದರೆ ದೇವರ ಆ ಪರಮಾತ್ಮನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ನಾನು ತೋರಿಸ್ದಂಗೆ ನೋಡಿ ಅಲ್ಲಿ ಅಧ್ಯಾಯ ಮತ್ತು ಅವರು ಹೇಗೆ ಹೇಗಿದ್ರು, ಅವ್ರ ಫೋಟೋಸು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಸಲ ನಾನು ಅದನ್ನು ವಿಡಿಯೋ ಮಾಡಿದ್ದೆ, ಅವರ ಅಧ್ಯಾಯ ಹೇಗಿದೆ ಅಂತ. ಅದರಲ್ಲಿ ನಾನು ಕೆಲವೊಂದು ಝೂಮ್ ಮಾಡಿ ಒಂದು ಹಾಕಿದ್ದೀನಿ ನೋಡಿ. ಇದು ಎಷ್ಟು ಚೆನ್ನಾಗಿ ಅದು ನೋಡಿ, ಯಾರು ದೋಣಿಯಲ್ಲಿ ಸಾಕ್ತಿರೋದು, ಅವರು ಶಿಷ್ಯಂದ್ರಿಗೆ ಹೆಂಗೆ ಹೇಳ್ತಿರೋದು ಅಂತ. ಇವರೇ ನೋಡಿ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರು. ಕೈ ಮುಗೀರಿ ಎಷ್ಟು, ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಏನೇ ಅಂದ್ಕೊಂಡ್ರು ಕೂಡ ಆ ಸ್ವಾಮೀಜಿ ಕೈ ಬಿಡಲ್ಲ. ಶ್ರೀ ಓಂ ನಮಃ ಶಿವಾಯ ಅಂತಲೇ ಹೇಳ್ಬೋದು. ಹಾಗೆ ಅನ್ನದಾಸೋಹ ಕೂಡ ಇರುತ್ತೆ ಇಲ್ಲಿ, ಬೆಳಗಿಂದ ಸಂಜೆವರೆಗೂ ಅನ್ನದಾಸೋಹ ಇರುತ್ತೆ. ಅದನ್ನು ಕೂಡ ನಾವು ನೋಡ್ಬೋದು. ಅನ್ನದಾಸೋಹ ನೋಡಿ ಎಷ್ಟು ಚೆಂದ ಇದೆ ಅಂತ. ಇಲ್ಲಿ ಪಕ್ಕದಲ್ಲಿ ಅಲ್ಲಿ ಅನ್ನದಾಸೋಹ ಆದಮೇಲೆ ಇಲ್ಲೊಂದು ಪಕ್ಕದಲ್ಲಿ ಮಂಟಪ ಇದೆ. ಇಲ್ಲೂ ಕೂಡ ಅಷ್ಟೇ ಸಿದ್ಧಾರೂಢ ಅವರ ಮಂಟಪ ಅಂದರೆ ಅಲ್ಲಿ ಕೂರುವಂಥ ಕೆಲವೊಂದು ಸ್ಥಳಗಳು ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ನಾವು ಬಂದು ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ನಮಗಂತೂ ಖುಷಿ ಆಯಿತು ನೋಡಿ. ಹಾಗೆ ಇಲ್ಲಿ ಕೆಲವೊಂದು ಮಾಹಿತಿಗಳು ಕೊಡ್ತಾರೆ ಅದ್ರ ಬಗ್ಗೆನೇ ಅಂತಲೇ. ಹಾಗೆ ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ.